ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಸಾಂದೀಪನಿ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೆ ಅವಂತಿಪುರ ಅಂತ ಒಂದು ಊರಿತ್ತು. ಅಲ್ಲಿ ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ರೀತಿ ಫೆಸಿಲಿಟೀಸ್ ಇತ್ತು. ಮತ್ತು ಆ ನಗರದಲ್ಲಿ ಬಹಳ ವೇದ ವೇದಾಂತಗಳನ್ನು ತಿಳಿದುಕೊಂಡಿರ್ತಕ್ಕಂಥ ತತ್ವಜ್ಞರಿದ್ದರು, ಶಾಸ್ತ್ರವೇತ್ತರಿದ್ದರು, ಪುರಾಣ ಪ್ರವಚನಗಳಲ್ಲಿ ಪರಿಣಿತಿಯನ್ನು ಪಡೆತಕ್ಕಂಥ ಬ್ರಾಹ್ಮಣೋತ್ತಮರಿದ್ದರು. ಹೀಗೆ ಸತತ ಸ್ವಾಧ್ಯಾಯ, ಅಧ್ಯಯನ, ಪ್ರವಚನಾದಿಗಳಲ್ಲಿ ತೊಡಗಿರ್ತಕ್ಕಂಥ ಜನರು ತುಂಬ ಜನ ಇದ್ದರು. ಆ ಬ್ರಾಹ್ಮಣ ಸಮೂಹದಲ್ಲಿ ಸಂದೀಪ ಅಂತ ಒಬ್ಬ ಮಹರ್ಷಿ ಬಹಳ ಜ್ಞಾನದಿಂದ, ತೇಜಸ್ಸಿನಿಂದ, ಬ್ರಹ್ಮ ವರ್ಚಸ್ಸಿನಿಂದ ಪ್ರಕಾಶಿಸ್ತಿರ್ತಾನೆ. ಅವನ ಹೆಸರನ್ನೇ ಅವನು ಏನೋ ಅನ್ವರ್ಥವೇನೋ ಅವನು ಹಾಗಿರ್ತಾನೆ. ಅವನು ಒಂದ್ಸಲಿ ಗುರುಕುಲ ವಾಸದಲ್ಲಿ ಬ್ರಹ್ಮಚರ್ಯ ದೀಕ್ಷೆ ವಹಿಸಿ ತುಂಬ ವರ್ಷ ವಿದ್ಯೆಗಳಲ್ಲಿ ಅವನು ಪಂಡಿತನಾಗ್ತಾನೆ. ಆನಂತರ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಆದರ್ಶ ಬ್ರಾಹ್ಮಣನಂತೆ ಇರ್ತಾನೆ. ಒಂದು ಸರ್ತಿ ಸಂದೀಪನ ದಯೆಯಿಂದ ಅವನ ಹೆಂಡತಿ ಗರ್ಭ ಧರಿಸ್ತಾಳೆ. ಒಂದು ಶುಭ ಮುಹೂರ್ತದಲ್ಲಿ ಒಂದು ಗಂಡು ಮಗುನ ಹೇಳ್ತಾಳೆ. ಸಂದೀಪ ಮುನಿಯ ಆನಂದಕ್ಕೆ ತುಂಬ ಸಂತೋಷವೇ ಆಗೋಯ್ತು. ಏನು ಏನು ಪಾರವೇ ಇರಲಿಲ್ಲ. ತನ್ನ ಪುತ್ರ ಪುತ್ರನಿಗೆ ಜಾತಕರ್ಮಾದಿಗಳನ್ನೆಲ್ಲ ಮಾಡಿ ಅವನ ಮಗ ಸಂದೀಪನ ಮಗ ಆದ್ದರಿಂದ ಅವನಿಗೆ ಸಾಂದೀಪ ಅಂತಲೇ ಹೆಸರಿಟ್ಬಿಟ್ರು. ಹುಟ್ಟಿದ್ದಾಗಿಂದಲೇ ತುಂಬ ಬುದ್ಧಿವಂತ ಮಗು ಸಾಂದೀಪನಿ, ಸಂದೀಪನ ಮಗ ಸಾಂದೀಪನಿ. ಅವನು ಸರಿಯಾದ ಸಮಯದಲ್ಲಿ ಉಪನಯನ ಎಲ್ಲ ಮಾಡಿಕೊಂಡು ಸಕಲ ವೇದಶಾಸ್ತ್ರಗಳನ್ನು ಸಾಂಗೋಪಾಂಗವಾಗಿ ಕಲ್ತ್ಕೊಂಡು ಇದ್ರೂ ಕೂಡ ಅವನಿಗೆ ತೃಪ್ತಿನೇ ಇರಲಿಲ್ಲ. ಇನ್ನೂ ವೇದರಹಸ್ಯಗಳನ್ನ ಅರ್ಥಕೊಳ್ಬೇಕು ಅಂತ ಅಂದ್ಕೊಂಡು ಅವನು ವಿಷ್ಣು ಪೂಜೆಯಲ್ಲೇ ನಿರತನಾಗಿ ಬಹಳಷ್ಟು ಪ್ರ ಪರಿಶ್ರಮ ಪಟ್ಕೊಂಡು ಅವನು ವಿವೇಕ ಜ್ಞಾನವನ್ನು ಪಡ್ಕೊಳ್ತಾ ಇರ್ತಾನೆ. ಎಷ್ಟು ತಪಸ್ಸು ಮಾಡ್ತಾನೆ ಅಂದರೆ ತನ್ನ ತಂದೆಗೆ ತಕ್ಕ ಮಗ ಅನ್ನುವಂತಹ ಒಂದು ಹೆಸರು ಪಡ್ಕೊಳ್ತಾರೆ. ಕೆಲವು ಸ್ವಲ್ಪ ಸುಮಾರು ವರ್ಷಗಳಾದಾಗ ಸಾಂದೀಪನಿಗೆ ಮದುವೆ ಆಗುತ್ತೆ. ಅವನಿಗೊಬ್ಬ ಮಗ ಹುಟ್ಟುತ್ತಾನೆ. ಆ ಬ ಮಗನೂ ಕೂಡ ಶ್ರೀಹರಿಯ ಭಕ್ತನಾಗಿರ್ತಾನೆ. ಅವನು ವೈರಾಗ್ಯದ ನಿಧಿಯಾಗಿರ್ತಾನೆ. ಸರಿ, ಆ ಬಾಲಕ ಮಗು ಇದ್ದಾಗಲೇ ನಾವು ಏಕಸಂಧಾ ಸಂಧಿಗ್ರಾಹಿಯಾಗಿದ್ದ ಅವನು ಎಷ್ಟು ಹೇಳಿಸ್ಕೊಂಡು ತಂದೆ ಹತ್ರ ಎಲ್ಲ ವಿದ್ಯೆನೂ ಒಂದೇ ಸತಿ ಅರ್ಥ ಮಾಡ್ಕೊಂಡ್ಬಿಟ್ಟು ಪಂಡಿತ ಆಗಿ ಹೋಗಿರ್ತಾನೆ. ಅವನಿಗೆ ವಿದ್ಯೆ ಜೊತೆಗೆ ವಿವೇಕ, ವಿನಯ, ಎಲ್ಲ ವಿಜ್ಞಾನಗಳೆಲ್ಲ ಕೂತ್ಕೊಂಡ್ಬಿಟ್ಟು ಎಲ್ಲ ಅವನನ್ನು ಆವರಿಸ್ಬಿಟ್ಟಿರ್ತವೆ.
ಇಂತಹ ಬದುಕನ್ನು ಬಾಳ್ತಿರ್ತಕ್ಕಂತಹ ಅವನು ಈ ಬಾಳು ಕ್ಷಣಿಕ, ಈ ನಾವು ಬರಿ ಬಾಳ್ತಾ ಇರ್ತಕ್ಕಂಥದ್ದು ಕ್ಷಣಿಕ, ಇದು ಅತ್ಯಲ್ಪ ಅವಧಿಯಲ್ಲಿ ನಾವು ಸಾಧಿಸಬೇಕಾಗಿರ್ತಕ್ಕಂಥದ್ದು ಬೇಕಾದಷ್ಟಿದೆ. ಸಂಸಾರ ಬಂಧನ ಅಂತಕ್ಕಂತಹ ಹುಟ್ಟು ಸಾವುಗಳ ಚಕ್ರದಿಂದ ಪಾರಾಗಬೇಕು ಅಂದರೆ ಬೇಗ ಬೇಗ ಪ್ರಯತ್ನ ಮಾಡಬೇಕು ಹೊರತು ಇಲ್ಲದ ನಮ್ಮ ಜನ್ಮವೇ ವ್ಯರ್ಥವಾಗ್ಬಿಡತ್ತೆ ಅನ್ನೋ ಒಂದು ನಂಬಿಕೆ ಆ ಹುಡುಗನಲ್ಲಿ ಇರುತ್ತೆ. ಸರಿ, ಪರಂಪರಾಗತವಾಗಿರ್ತಕ್ಕಂತಹ ಸಂಪ್ರದಾಯಕ್ಕೆ ಬದ್ಧನಾಗಿ ತಾನೂ ಕೂಡ ಗೃಹಸ್ಥಾಶ್ರಮದಲ್ಲಿ ತೊಳಲಾಡಿ ಮಕ್ಕಳನ್ನ ಹೆತ್ತು ಬಂಧ ವ್ಯಾಮೋಹಗಳನ್ನು ಬೆಳೆಸ್ಕೊಂಡು ಮತ್ತೆ ಅದನ್ನು ಉಳಿಸ್ಕೊಳ್ಳೋಕ್ಕೆ ತಪಸ್ಸು, ನಂತರ ಕಳೆದುಕೊಳ್ಳುವ ಬಾಧೆ, ಹೀಗೆ ಈ ಥರದಲ್ಲೇ ಹೀಗೆ ಅಲ್ಲಿ ಇಲ್ಲಿ ಚಕ್ರದಲ್ಲಿ ತಿರುಗ್ತಾ ಇರುತ್ತೆ. ಅದಕ್ಕೆ ಅವನಿಗೆ ಇಷ್ಟ ಇರಲಿಲ್ಲ ಆ್ಯಕ್ಚುಲಿ. ಅಂದರೆ ಅವನಿಗೆ ಇಷ್ಟೆಲ್ಲ ಜ್ಞಾನ ಇದ್ದಿದ್ದರಿಂದ ಅವ್ರ ಸಂಪ್ರದಾಯದ ಥರನೇ ಮದುವೆ ಮಾಡಿಕೊಂಡು ಮಕ್ಕಳನ್ನ ಹೆತ್ತು ವ್ಯಾಮೋಹ ಬೆಳೆಸ್ಕೊಂಡು ಮತ್ತೆ ಆ ಮಕ್ಕಳುಗಳನ್ನೆಲ್ಲ ದೊಡ್ಡದು ಮಾಡಿ ಇದೊಂಥರ ಚಕ್ರ, ಇದ್ರಲ್ಲಿ ಸಿಕ್ಕಾಕೊಳ್ಳೋಕೆ ಅವನಿಗೆ ಇಷ್ಟ ಇರಲಿಲ್ಲ. ಅವನೇನು ಮಾಡ್ತಾನೆ, ಯಾವಾಗಲೂ ವಿಷ್ಣು ಕಥೆಯನ್ನೇ ಕೇಳ್ಕೋಬೇಕು, ಯಾವಾಗಲೂ ವಿಷ್ಣುವನ್ನೇ ಆರಾಧನೆ ಮಾಡಬೇಕು ಅಂತ ಸರ್ವಂ ವಿಷ್ಣುಮಯಂ ಜಗತ್ತನ್ನೋ ಭಾವನೆಯನ್ನು ತುಂಬಿಸ್ಕೊಂಡು ವಿಷ್ಣು ಭಕ್ತನಾಗೇ ಇರ್ತಾನೆ ಅವನು. ಈ ಒಂದು ಇದಕ್ಕೆ ಯಾವುದಕ್ಕೆ ಸಂಸಾರ ಬಂಧನಕ್ಕೆ ಸಿಕ್ಕಾಕೊಳ್ಳೋದಿಲ್ಲ. ಸಾಂದೀಪನಿಯ ಮಗ ಬಹಳಷ್ಟು ಪುರಾಣಗಳನ್ನು ಅವಲೋಕನ ಮಾಡಿ ಅದರಲ್ಲಿರ್ತಕ್ಕಂಥ ಸಾರವನ್ನು ಅರ್ಥ ಮಾಡಿಕೊಂಡಿದ್ದ. ಪ್ರಭಾಸ ತೀರ್ಥ ಅನ್ನೋ ಜಾಗ ಅವನಿಗೆ ತುಂಬ ಇಷ್ಟ. ಮಾಘ ಮಾಸದ ಪೌರ್ಣಮಿಯ ತಿಥಿಯಲ್ಲಿ ಬೆಳಗ್ಗೆ ಬೇಗ ಎದ್ದು ಪ್ರಭಾಸ ತೀರ್ಥದಲ್ಲಿ ಸ್ನಾನ ಮಾಡಿ ದೇಹತ್ಯಾಗ ಮಾಡ್ತಕ್ಕಂಥ ಮಹನೀಯ ಇಹಲೋಕ ಬಂಧನಗಳನ್ನು ಕಳಚಿ ಹಾಕಲು ಸಮರ್ಥನಾಗ್ತಾನೆ ಅನ್ನೋದು ತಿಳ್ಕೊಂಡಿದ್ದ ಅವನು. ಸಾರಹೀನವಾದ ಸಂಸಾರವೆಂಬ ಕಗ್ಗಾಡಿನಲ್ಲಿ ದಾರಿ ತಪ್ಪಿ ಪರಿತಪಿಸುವ ದುರವಸ್ಥೆಯ ಪಾಲಾಗದೆ ಪ್ರಭಾಸ ತೀರ್ಥ ಸ್ನಾನದಿಂದ ಮೋಕ್ಷ ಸಾಮ್ರಾಜ್ಯವನ್ನೇ ಸೂರೆಗೊಳ್ತಾನೆ ಅಂತಕ್ಕಂಥ ವಿಷಯವನ್ನು ಬೇಕಾದಷ್ಟು ಕಡೆಗಳಲ್ಲಿ ಓದಿದ್ದ ಅವನು. ಹಾಗಾಗಿ ನನಗೂ ಈ ಥರ ಭಾಗ್ಯ ಲಭಿಸುತ್ತಾ ಅಂತ ಯೋಚನೆ ಮಾಡ್ತಿದ್ದ. ಹೀಗಿದ್ದಾಗ ಒಂದು ದಿವಸ ಫ್ರೆಂಡ್ಸ್ ಜೊತೆ ಸ್ನಾನ ಮಾಡೋಕ್ಕೆ ಅಂತ ಪ್ರಭಾಸ್ ತೀರ್ಥಕ್ಕೆ ಹೋದಾಗ ಅವತ್ತು ಮಾಘ ಮಾಸದ ಹುಣ್ಣಿಮೆ ದಿನ ಆಗಿತ್ತು. ನೀರಿನಲ್ಲಿ ಇಳಿತಾ ಇದ್ದಾಗ, ಹೇ ಕೃಷ್ಣ ಅಚ್ಯುತ ಕಮಲಾಕ್ಷ, ನಿನ್ನನ್ನು ಸ್ಮರಿಸ್ತಾ ಈ ಪುಣ್ಯ ದಿನದಂದು ನನ್ನ ಈ ನಾನು ಈ ಪವಿತ್ರ ತೀರ್ಥದಲ್ಲಿ ಮುಳುಗಿ ಪ್ರಾಣತ್ಯಾಗ ಮಾಡ್ತೇನೆ, ನಿನ್ನಲ್ಲಿ ನನ್ನನ್ನು ಸೇರಿಸ್ಕೋ, ಈ ಜನ್ಮ ಜರ ಮರಣ ಚಕ್ರದಿಂದ ನನ್ನನ್ನು ಬಿಡುಗಡೆ ಮಾಡು, ಭವಸಾಗರದೊಳಗೆ ಪತನವಾಗದಂತೆ ಜತನದಿಂದ ನನ್ನ ಕಾಪಾಡು, ನಿನ್ನ ಚರಣ ಕಮಲಗಳಲ್ಲಿ ಇನಿತು ಸ್ಥಾನ ತೆರವು ಮಾಡಿಕೊಂಡು ನಾನು ನಿನ್ನ ಅಡಿದಾವರೆಗಳಲ್ಲಿ ಬಿದ್ದಿರ್ತೇನೆ ಅಂತ ಹೇಳ್ತಾ ಆ ಹುಡುಗ ಮುಳುಗಿ ಹೋಗ್ಬಿಡ್ತಾನೆ. ಸ್ನಾನಕ್ಕಾಗಿ ಇಳಿದ ಬಾಲಕರೆಲ್ಲರೂ ಮೇಲೆದ್ಕೊಂಡು ಬರ್ತಾರೆ. ಆದರೆ ಸಾಂದೀಪನಿಯ ಮಗನ ಮಾತ್ರ ಕಾಣಿಸ್ಲೇ ಇಲ್ಲ.
ಸರಿ, ಅವನ ಮನದ ಇಂಗಿತವನ್ನು ತನ್ನ ಗೆಳೆಯರೊಡನೆ ಹಂಚಿಕೊಂಡಿರಲಿಲ್ಲ ಅವನು. ಹಾಗಾಗಿ ಇಂಥ ಕೆಲಸಕ್ಕೆ ಅವನು ತೊಡಗಿದ್ದಾನೆ ಅಂತ ಕೂಡ ಯಾರಿಗೂ ಗೊತ್ತೇ ಆಗಲಿಲ್ಲ. ಈಗ ಹೇಳ್ಕೊಂಡ್ರೆ ಅವನ ಬಗ್ಗೆ ಗೊತ್ತಾಗ್ತಾ ಇತ್ತು ಫ್ರೆಂಡ್ಸ್ಗೆಲ್ಲ, ಅವನು ಅವನ್ನೆಲ್ಲ ಏನು ಹೇಳ್ಕೊಂಡಿರಲಿಲ್ಲ. ಹಾಗಾಗಿ ಅವ್ರಿಗೆ ಏನಾಯಿತು ಅಂತ ಯಾರಿಗೂ ಗೊತ್ತಾಗಲೇ ಇಲ್ಲ. ಅವರೆಲ್ಲ ಬಹಳಷ್ಟು ಹೊತ್ತು ಸಾಂದೀಪನಿಯನ್ನು ಹುಡುಕ್ತಾನೇ ಇದ್ದರು. ಆದರೆ ಬೇಜ್ ಬೇ ಬೇ ಬಳಲಿ ಬಳಲಿ ಬೆಂಡ ಕಡೆಗೆ ಮನೆಗೆ ಬಂದು ಅವರಪ್ಪನಿಗೆ, ಸಾಂದೀಪನಿಗೆ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ಜನ್ಮ ಮೃತ್ಯು ವಿಷಯದಲ್ಲಿ ತತ್ವಾರ್ಥವನ್ನು ಅರಿತಿದ್ದ ಸಾಂದೀಪನಿಗೆ ಮಗ ದಿವ್ಯ ಮೃತಿಯನ್ನೇ ಹೊಂದಿರುವನು, ಅವನು ಮಹಾವಿಷ್ಣುವಿನಿಂದ ರಕ್ಷಿತನಾಗಿದ್ದಾನೆ ಅಂತ ಗೊತ್ತಾಯ್ತು ಅವನಿಗೆ. ಆದ್ದರಿಂದ ಜ್ಞಾನಶ್ರೇಷ್ಠನಾಗಿರ್ತಕ್ಕಂಥ ಸಾಂದೀಪನಿ ಪುತ್ರ ವಿಯೋಗದ ಕಾರಣ ಕಂಗಾಲಾಗಲಿಲ್ಲ ಅವನು. ಧೈರ್ಯವನ್ನು ಕೆಡದೆ ವೈರಾಗ್ಯವನ್ನೇ ಊರುಗೋಲನ್ನಾಗಿ ಆಶ್ರಯಿಸಿ ಚಿತ್ತವನ್ನು ಸತ್ಯಜ್ಞಾನದಲ್ಲಿ ನಿಲ್ಲಿಸಿ ದುತ್ತುಗೆಡದೆ ತನಗೆ ಯಾವುದೂ ಕೆಡಕೆ ಆಗಿಲ್ಲ ಅನ್ನೋ ಹಾಗೆ ಶಾಂತಿಯಾಗಿದ್ದ. ಆದರೆ ಹೆಂಗಸ್ರಿಗೆ ಹಂಗಿರ್ಲಿಕ್ಕೆ ಸಾಧ್ಯನಾ? ಪಾಪ ಅವರ ಅಮ್ಮ, ಅಂದರೆ ಸಾಂದೀಪನಿ ಅವರ ಅಮ್ಮ ಸಂದೀಪ ಮಹರ್ಷಿಗಳ ಹೆಂಡತಿ, ಆ ಒಬ್ಬನೇ ಮಗನ ಒಂದು ವ್ಯಾಮೋಹವನ್ನು ಬಿಡೋಕ್ಕಾಗಲಿಲ್ಲ, ಭಾಳ ಅಳಕ್ಕೆ ಶುರು ಮಾಡಿದ್ಲು. ಅವನು ಎಷ್ಟು ಸಾಂದೀಪನಿ ಅವಳಲ್ಲಿ ಧೈರ್ಯ ತುಂಬ್ತಾ ಹುಟ್ಟು ಸಾವಿನ ಮರ್ಮವನ್ನು ಹೇಳ್ತಾ ಹೇಳ್ತಾ ಮರಣ ವಿಚಾರವನ್ನು ಬೋಧಿಸ್ತಾ ಇದ್ದ. ವಿಷ್ಣು ಸಂರಕ್ಷಣೆ ಪಡೆದು ಶಾಶ್ವತ ಸೌಖ್ಯವನ್ನು ಹೊಂದಿದ್ದಾನೆ ಅಂತಲೂ ಹೇಳ್ದ. ಆದರೆ ಅವನ ಹೆಂಡತಿ ಮಾತ್ರ ಉಪದೇಶ ಕೇಳಿದ್ರೂ ಕೂಡ ಸ್ವಲ್ಪ ಹೊತ್ತು ದುಃಖವನ್ನು ಬಿಟ್ಟು ಭಗವಂತನಲ್ಲಿ ಚಿತ್ತವನ್ನು ನಿಲ್ಲಿಸಿ ಮನೆ ಕೆಲಸ ಮಾಡಿಕೊಂಡಿರ್ತಾಳೆ. ಮತ್ತೆ ಅವನವಳು ವಿಯೋಗದಿಂದ ಅಳ್ತಿರ್ತಾಳೆ. ಸರಿ, ಈ ಕಡೆ ಏನಾಯಿತು? ಮಥುರಾ ನಗರದಲ್ಲಿ ಕಂಸನ ವಧೆಯಾಯಿತು. ಸರಿ, ಬಲರಾಮ ಕೃಷ್ಣರು ತಮ್ಮ ಅಪ್ಪ ಅಮ್ಮ ಆಗಿರ್ತಕ್ಕಂಥ ವಸುದೇವ ದೇವಕಿ ಅವರ ಜೊತೆ ಗರ್ಗನೇ ಮುಂತಾದ ಭೂಸುರೋತ್ತಮರಿಂದ ಉಪನಯನವನ್ನು ಮಾಡಿಸ್ಕೊಳ್ತಾರೆ. ವಸುದೇವ ಬ್ರಾಹ್ಮಣರಿಗೆ ದಕ್ಷಿಣೆಯ ರೂಪದಲ್ಲಿ ಬೇಕಾದಷ್ಟು ಗೋವುಗಳನ್ನು, ಚಿನ್ನವನ್ನು ಕೊಡ್ತಾನೆ. ಹಿಂದೆ ರಾಮಕೃಷ್ಣನ ಜನದಲ್ಲಿ ಸಮಯದಲ್ಲಿ ದಾನ ನೀಡಲಿಕ್ಕೆ ಅಶಕ್ತನಾಗಿದ್ದರಿಂದ ತನ್ನ ಮನಸ್ಸಿನಿಂದ ಗೋದಾನಾದಿಗಳನ್ನು ಅರ್ಪಿಸ್ಬಿಟ್ಟಿರ್ತಾನೆ. ಅಂದಿನ ಆಶಯವನ್ನು ಇಂದು ನೆರವೇರಿಸಿ ಧನ್ಯನಾಗ್ತಾನೆ. ಹಾಗಾಗಿ ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಗುರುವನ್ನು ಹುಡುಕ್ತಾ ಇದ್ದಾಗ ಗರ್ಗ ಹೇಳ್ತಾರೆ, ಕಾಶಿ ಪ್ರಾಂತದ ಆವಂತಿಪುರದಲ್ಲಿ ಸಾಂದೀಪನಿ ಮಹರ್ಷಿ ಅವರಿಗೆ ಸರಿಯಾಗಿರ್ತಕ್ಕಂಥ ಗುರು ಅಂತ ಸಲಹೆ ನೀಡ್ತಾರೆ. ಸರಿ, ಆಯಿತು. ರಾಮ ಲಕ್ಷ್ಮಿ ರಾಮಕೃಷ್ಣ ಇಬ್ಬರೂ ಕೂಡ, ಬಲರಾಮಕೃಷ್ಣ ಇಬ್ಬರೂ ಕೂಡ ಸಾಂದೀಪಿನಿ ಸಾಂದೀಪಿನಿ ಮಹರ್ಷಿಗಳ ಹತ್ರ ಕಳಿಸ್ಕೊಡ್ತಾರೆ.
ಸರಿ, ಕಾಶಿಪಟ್ಟಣಕ್ಕೆ ಬರ್ತಾರೆ. ಅಲ್ಲಿ ಆವಂತಿಪುರವನ್ನು ತಲುಪಿ ಬಲರಾಮಕೃಷ್ಣರು ಸಾಂದೀಪನಿ ಮುನಿಯನ್ನು ನೋಡಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಸಾಂದೀಪನಿ ಶಿಷ್ಯರಾಗಕ್ಕೆ ಆಸೆ ಪಟ್ಟು ಅವರ ಒಂದು ಪರ್ಮಿಷನ್ ಕೇಳಿದಾಗ ಗುರು ಒಪ್ಕೋತಾರೆ. ಎಲ್ಲ ತಿಳಿದಿರುತ್ತೆ ಸಾಂದೀಪನಿಗೆ, ಈ ಬಾಲಕರು ಜಗನ್ನಿಯಂತಗಳೆಂಬುದು ಅರ್ಥವಾಗಿಲ್ಲದೆ ಇರುತ್ತೆಯೇ? ಅವರು ಬಂದು ನಮ್ಮನ್ನು ನಮಸ್ಕಾರ ನನಗೆ ನಮಸ್ಕಾರ ಮಾಡಿ ಜ್ಞಾನಭಿಕ್ಷೆ ಕೇಳೋದನ್ನು ನೋಡಿ ತುಂಬ ಆಶ್ಚರ್ಯವಾಗತ್ತೆ, ಸಂತೋಷವಾಗತ್ತೆ. ಆನಂದದಿಂದ ಅವರಿಗೆ ವಿದ್ಯೆಯನ್ನು ಹೇಳ್ತಾರೆ. ವೇದ ವೇದಾಂಗಗಳನ್ನು, ಧನುರ್ವೇದದಲ್ಲಿ ತಂತ್ರಾಂಗವನ್ನು, ಮನು ಮುಂತಾದವರಿಂದ ರಚಿತವಾಗಿರ್ತಕ್ಕಂಥ ಧರ್ಮಶಾಸ್ತ್ರಗಳನ್ನು, ನ್ಯಾಯಶಾಸ್ತ್ರವನ್ನು, ತರ್ಕಶಾಸ್ತ್ರವನ್ನು, ರಾಜನೀತಿ ಮುಂತಾದ ಸಕಲ ವಿದ್ಯೆಗಳನ್ನು ಶುದ್ಧ ಚಿತ್ತದಿಂದ ಶ್ರೀ ಕೃಷ್ಣ ಹಾಗೂ ಬಲರಾಮರಿಗೆ ಬೋಧನೆ ಮಾಡ್ತಾನೆ. ಬಲರಾಮಕೃಷ್ಣರು ಸಾಮಾನ್ಯರೇ, ಏಕಸಂಧಿಗ್ರಾಹಿಗಳು. ಅವರು ಪ್ರತಿದಿನ ಒಂದು ಅಂಶವನ್ನು ಕಲಿತು ಪರಿಪೂರ್ಣ ಪಾಂಡಿತ್ಯವರಾಗ್ಬಿಡ್ತಾರೆ, ಪಾಂಡಿತ್ಯವನ್ನು ಪಡೆದುಕೊಂಡ್ಬಿಡ್ತಾರೆ. ವಿಚಿತ್ರ ಅಂದರೆ ಗುರುವರೇಣ್ಯರಿಗೂ ಗುರುಗಳಾದ ಇವರು ಮೇಲು ಕೀಳೆಂಬ ಭಾವನೆಗಳಿಲ್ಲದ ಜಗದ್ಗುರುಗಳೇ ಹೌದಲ್ವೇ? ಆದರೂ ಕೂಡ ಮೂರು ಲೋಕಗಳಿಗೂ ಆದರ್ಶಪ್ರಾಯರಾಗಿ ಗುರುಶಿಷ್ಯ ನ್ಯಾಯದ ರೀತಿ ಗುರುಸೇವೆಯಲ್ಲಿ ತೊಡಗುತ್ತಾರೆ. ಇದು ಮಹಾ ಆಶ್ಚರ್ಯ ಅಲ್ವೇ? ತ್ರಿಮೂರ್ತಿಗಳನ್ನು ಪರೀಕ್ಷಿಸ್ತಕ್ಕಂಥ ಅದೃಷ್ಟ ಭೃಗು ಮಹರ್ಷಿಗೆ ಸಿಕ್ಕುತ್ತೆ. ತ್ರಿಮೂರ್ತಿಗಳನ್ನು ಎಳೆ ಶಿಶುಗಳನ್ನಾಗಿಸಿ ಹಾಲುಣಿಸುವ ಭಾಗ್ಯ ಅನಸೂಯೆಗೆ ಸಿಕ್ಕುತ್ತೆ. ಶ್ರೀಮನ್ನಾರಾಯಣನನ್ನು ಪುತ್ರನನ್ನಾಗಿ ಪಡೆಯತಕ್ಕಂಥ ಭಾಗ್ಯ ಕಶ್ಯಪ ದಂಪತಿಗಳಿಗೆ ಸಿಕ್ಕುತ್ತೆ. ಅಹೋ, ಇಂದು ಒದಗಿ ಬಂದಿರತಕ್ಕಂಥ ಅದೃಷ್ಟವನ್ನು ಅಳೆಯಲು ಸಾಧ್ಯವೇ? ಹದಿನಾಲ್ಕು ಭುವನಗಳ ಅಧಿನೇತರಾಗಿರ್ತಕ್ಕಂತಹ ಬಲರಾಮಕೃಷ್ಣನಿಗೆ ಪಾಠ ಹೇಳ್ತಕ್ಕಂಥ ಭಾಗ್ಯ ಸಾವಿರಾರು ಜನ ವಿಪ್ರರಲ್ಲಿ ಕೇವಲ ಒಬ್ಬರಿಗೆ ಮಾತ್ರ, ಅದು ಸಾಂದೀಪನಿಗೆ ಸಿಕ್ಕಿದೆ. ಇಂತಹ ಮಹಾಯೋಗವನ್ನು ಹೊಂದಿರತಕ್ಕಂಥ ಸಾಂದೀಪನಿಯ ಭಾಗ್ಯ ನಿಜವಾಗ್ಲೂ ಎಣೆಯೇ ಇಲ್ಲ. ಸ್ವಲ್ಪ ದಿವಸಗಳಲ್ಲೇ ಪೂರ್ತಿ ಜ್ಞಾನವನ್ನು ಪಡೆದುಕೊಂಡು ಬಿಡ್ತಾರೆ ಬಲರಾಮಕೃಷ್ಣರು. ಸಾಂದೀಪನಿ ಮಹರ್ಷಿಯು ಅವ್ರನ್ನ ಕರೆದ್ಬಿಟ್ಟು, ಮಕ್ಕಳ್ರ, ನಾನು ನಿಮಗೆ ಪೂರ್ತಿಯಾಗಿ ಜ್ಞಾನವನ್ನು ಕೊಟ್ಟಿದ್ದೇನೆ, ಇನ್ನು ಮುಂದೆ ಕಲಿಯೋಕ್ಕೆ ನಿಮ್ಗೆ ಯಾವ ವಿದ್ಯೆಯೂ ಉಳಿದಿಲ್ಲ, ನೀವೇನು ಹೊರಡ್ಬೋದು ಅಂತ ಹೇಳಿದಾಗ ಬಲರಾಮಕೃಷ್ಣರು ಗುರು ಮತ್ತು ಅವರ ಪತ್ನಿಗೆ ನಮಸ್ಕಾರ ಮಾಡಿ, ಗುರುವರೇಣ್ಯರೇ, ಹೆತ್ತ ಮಕ್ಕಳಂತೆ ಸಲಹಿ ವಿದ್ಯಾಬುದ್ಧಿಗಳನ್ನು ಕಲಿಸಿ ನಮ್ಮನ್ನು ಬೆಳೆಸಿದ್ದೇರೆ, ನಾವು ನಿಮಗೆ ಚಿರಋಣಿಗಳಾಗಿದ್ದೇವೆ. ನಮ್ಮ ಕೃತಜ್ಞತೆಯನ್ನು ತಿಳಿಯಪಡಿಸಲು ಗುರುದಕ್ಷಿಣೆಗಾಗಿ ಏನಾದರೂ ನೀವು ಕೇಳಲೇಬೇಕು, ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಸಾಂದೀಪನಿಗೆ ಸಂತೋಷವಾಗುತ್ತೆ. ತನ್ನ ಹೆಂಡತಿ ಮಗವನ್ನು ಮುಖವನ್ನು ನೋಡ್ತಾನೆ. ಅವಳು ಹೇಳ್ತಾಳೆ, ಕಂದಮ್ಮ, ಪ್ರಭಾಸ ತೀರ್ಥದಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ನನ್ನ ಪುತ್ರ ಬದುಕಿ ಬರುತ್ತಾನೆಂಬ ಆಶೆಯ ವಿನಃ ಅನ್ಯ ಕೋರಿಕೆ ನನಗಿಲ್ಲ ಅಂತಾಳೆ. ಬಲರಾಮಕೃಷ್ಣ ಪುನಃ ಗುರುವಿನೆಡೆಗೆ ನೋಡಿ ಪದೇ ಪದೇ ಕೇಳಿದಾಗ ಆಗ ಮುನಿ ಹೇಳ್ತಾನೆ, ಬಾಲಕರೇ, ನಿಮಗೆ ತಿಳಿಯದ ವಿಚಾರ ಒಂದೂ ಇಲ್ಲ. ಭೂತ ಭವಿಷ್ಯ ವರ್ತಮಾನಗಳ ಅರಿವು ನಿಮಗಿದೆ. ನಿಮಗೆ ಅಸಾಧ್ಯವಾದ ಕೆಲಸವೂ ಇಲ್ಲ. ನಮ್ಮ ಏಕೈಕ ಪುತ್ರ ಪ್ರಭಾಸ ತೀರ್ಥದಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ಹಲವಾರು ಬಾರಿ ನಾನು ಸಾಂತ್ವನ ವಚನಗಳನ್ನು ಹೇಳಿದ್ರೂ ನನ್ನ ಪತ್ನಿ ದುಃಖಿಸಲೇ ಇದ್ದಾಳೆ. ನಿಮ್ಮ ಗುರುದಕ್ಷಿಣೆ ಕೊಡಬೇಕೇ ಅಂದ ಅನ್ನೋ ಒಂದು ದೃಢ ಸಂಕಲ್ಪ ಇರುವ ಪಕ್ಷದಲ್ಲಿ ಆ ಸತ್ತು ಹೋಗಿರ್ತಕ್ಕಂಥ ನನ್ನ ಮಗನನ್ನು ತಂದು ಕೊಡೋಕ್ಕೆ ಸಾಧ್ಯವೇ? ಅದೊಂದನ್ನು ಬಿಟ್ಟರೆ ನಮಗೆ ಈ ಥರ ವಾಂಛೆ ಯಾವುದೂ ಇಲ್ಲಪ್ಪ ಅಂತ ಹೇಳಿದಾಗ ಬಲರಾಮಕೃಷ್ಣರು ಗುರುಪುತ್ರನ ಮರಣ ವಿಧಾನವನ್ನು ಡಿಟೇಲಾಗಿ ಕೇಳಿಸ್ಕೋತಾರೆ ಅವ್ರ ಅವ್ರ ಬಾಯಿಂದ. ಖಂಡಿತವಾಗ್ಲೂ ನಾವು ನಿಮಗೆ ಕುಮಾರನ ತಂದು ಕೊಡ್ತೇನೆ, ಗುರುದಕ್ಷಿಣೆಯಾಗಿ ಕೊಟ್ಬಿಡ್ತೀವಿ, ಇದು ಸತ್ಯ ಅಂತ ಹೇಳಿ ಹೊರಡ್ತಾರೆ. ಸಾಂದೀಪನಿಗಳಿಗೆ ಮಹರ್ಷಿಗಳ ದಂಪತಿಗಳಿಗೆ ತುಂಬ ಸಂತೋಷ ಆಗ್ಬಿಡತ್ತೆ, ಆನಂದಕ್ಕೆ ಪಾರ್ವೇ ಇರಲಿಲ್ಲ. ಇತ್ಲ ಕಡೆ ಬಲರಾಮಕೃಷ್ಣ ರಥಾರೂಢರಾಗಿ ಬಂದು ಸಮುದ್ರವನ್ನು ಸಮೀಪಿಸಿ ಹೇಳ್ತಾರೆ, ಹೇ ಸಮುದ್ರದೊಡೆಯನೇ, ನೀನು ನಮ್ಮ ಗುರುಪುತ್ರನನ್ನು ನಮಗೆ ತಂದು ಒಪ್ಪಿಸು, ಇಲ್ಲವಾದರೆ ನಾನು ನಿನ್ನ ಕಥೆ ಮುಗಿದಂತೆ ಸರಿ, ಹುಷಾರು ಅಂತ ಎಚ್ಚರಿಕೆ ನೀಡ್ತಾರೆ. ಸಮುದ್ರ ಗಡಗಡನೆ ನಡುಗ್ತಾ ಇರ್ತಾನೆ. ಭೀತನಾಗಿ ಇವರ ಸನಿಹಕ್ಕೆ ಬಂದು, ಮಹಾತ್ಮರೇ, ಇದರಲ್ಲಿ ನನ್ನ ದೋಷ ಏನೂ ಇಲ್ಲ. ನಿಮ್ಮ ಗುರುಪುತ್ರ ಪ್ರಭಾಸ ತೀರ್ಥದಲ್ಲಿ ಸ್ನಾನ ಮಾಡ್ತಿದ್ದ ಹಾಗೇನೆ ಒಂದು ದೊಡ್ಡ ಅಲೆ ಅವನನ್ನು ಸೆಳೆದೊಯ್ಯುತ್ತೆ. ಆ ತೀರ್ಥ ಮಧ್ಯದಲ್ಲಿದ್ದ ಪಂಚಜನ ಪಂಚಜನ ಅಂತಕ್ಕಂಥ ರಾಕ್ಷಸ ಆ ಬಾಲಕರನ್ನು ನುಂಗಿ ತನ್ನ ಗರ್ಭದಲ್ಲಿ ಬಚ್ಚಿಟ್ಟುಕೊಂಡು ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ನಂತರ ಕೃಷ್ಣ ಬಲರಾಮನನ್ನ ದಡದಲ್ಲಿ ನಿಲ್ಲಿಸಿ ಆ ರಾಕ್ಷಸನಿಗೆ ತನ್ನ ಆಗಮನ ವಾರ್ತೆ ತಿಳಿಯುವಂತೆ ಶಂಖನಾದ ಮಾಡ್ತಾನೆ. ಸಾಗರ ಮಧ್ಯದಲ್ಲಿ ಹೊಕ್ಕು ಅಲ್ಲಿ ಬಚ್ಚಿಟ್ಟುಕೊಂಡಿದ್ದ ಪಂಚಜನರನ್ನ ಹಿಡಿದು ಅವನ ಉದರವನ್ನು ಸೀಳ್ತಾನೆ. ಅಲ್ಲಿ ಗುರುತನಯನಾಗಿರ್ತಕ್ಕಂತಹ ಸಾಂದೀಪಿನಿ ಮಗ ಕಾಣಿಸ್ಲಿಲ್ಲ, ಆದರೆ ಒಂದು ದಿವ್ಯ ಶಂಖ ಕಾಣಿಸುತ್ತೆ. ಅದನ್ನು ತೆಗೆದುಕೊಂಡು ಬಲಮಧ್ಯದಿಂದ ಜಲಮಧ್ಯದಿಂದ ಮೇಲೆ ಎದ್ದು ಅಣ್ಣನ ಜೊತೆ ಸೇರಿ ರಥವನ್ನು ಹತ್ತಿ ಸಂಯಮನಿ ಪಟ್ಟಣಕ್ಕೆ ಬರ್ತಾನೆ. ಅದು ಯಮರಾಜನ ಪುರವಾಗಿರುತ್ತೆ. ಪಟ್ಟಣದ ಹೊರಬಾಗಿಲಿನಲ್ಲಿ ನಿಂತು ಪ್ರಳಯ ಕಾಲ ಮೇಘ ಗಂಭೀರ ಶಬ್ದವೋ ಅನ್ನೋ ರೀತಿಯಲ್ಲಿ ಭೀಷಣವಾದ ಶಂಖನಾದ ಮಾಡ್ತಾನೆ. ಆ ನಿನಾದ ಕೇಳಿದ ಸಕಲ ಲೋಕಗಳನ್ನು ಭಯಭೀತಿಯನ್ನುಂಟು ಮಾಡ್ತಕ್ಕಂಥ ಯಮಧರ್ಮನೇ ಗಡಗಡ ಗಡಗಡ ನಡುಗೋಗ್ಬಿಡ್ತಾನೆ. ಬಲರಾಮಕೃಷ್ಣರ ಸನಿಹಕ್ಕೆ ಬಂದು ಭಯಭಕ್ತಿಗಳಿಂದ ವಿನಮ್ರನಾಗಿ ಲೀಲಾ ಮಾನುಷ ವೇಷಧಾರಿಗಳಾಗಿರ್ತಕ್ಕಂತಹ ಬಲರಾಮಕೃಷ್ಣರಿಗೆ ನಮಸ್ಕಾರ ಮಾಡ್ತಾನೆ.
ಸರ್ವಭೂತಮಯನಾಗಿರ್ತಕ್ಕಂಥ ಕೃಷ್ಣನನ್ನು ನೋಡಿ ಏನು ನೀನು ಬಂದ ಕಾರಣ ಅಂತ ಕೇಳಿದಾಗ ಕೃಷ್ಣ ಎಲ್ಲ ವೃತ್ತಾಂತವನ್ನು ಸವಿಸ್ತಾರವಾಗಿ ಹೇಳ್ತಾನೆ. ಯಮದೇವ ಶ್ರದ್ಧಾ ಭಕ್ತಿಗಳಿಂದ ಸಾಂದೀಪನಿ ಕುಮಾರರತ್ನವನ್ನು ತಂದು ಒಪ್ಪಿಸ್ತಾನೆ. ಬಲರಾಮಕೃಷ್ಣ ಯಮರಾಜನ ಪ್ರಣಾಮಗಳನ್ನು ಸ್ವೀಕರಿಸಿ ಅವನನ್ನು ಅಭಿನಂದಿಸ್ತಾರೆ. ನಂತರ ಸಾಂದೀಪಿನಿ ಮಗನನ್ನು ಗೆಳೆಯನಂತೆ ಪುರಸ್ಕರಿಸಿ ತಮ್ಮ ರಥದಲ್ಲಿ ಕೂರಿಸ್ಕೊಂಡು ಹಿಂತಿರುಗಿ ಸಾಂದೀಪಿನಿ ಆಶ್ರಮಕ್ಕೆ ಬರ್ತಾರೆ. ಆ ಬಾಲಕನನ್ನು ಗುರುದಂಪತಿಗಳಿಗೆ ಒಪ್ಪಿಸಿದಾಗ ಅವರಿಬ್ಬರಿಗೂ ತುಂಬ ಸಂತೋಷ ಆಗುತ್ತೆ. ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯುತ್ತೆ, ಕಂಠ ಗದ್ಗದವಾಗುತ್ತೆ. ಮಹಾಮಹಿಮ ಸಂಪನ್ನರೇ, ಏನಿದು ಅದ್ಭುತ! ಕಾಲನ ಮನೆಗೆ ಹೋಗಿ ಮೃತ ಬಾಲಕರನ್ನು ಬದುಕಿಸಂತಿರ್ತಕ್ಕಂಥದ್ದು ಸಾಮಾನ್ಯವಾದ ಕೆಲಸವೇ? ಇದು ಬೇರೆಯವರಿಗೆ ಸಾಧ್ಯವಾಗುತ್ತೆಯೇ? ಪುಣ್ಯಮೂರ್ತಿಗಳೇ, ನಿಮ್ಮಿಂದ ನನಗೆ ತುಂಬ ಸಹಾಯ ಆಯಿತು, ಸುಖವಾಗಿ ನೀವು ಬಾಳಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅವರನ್ನು ಪ್ರೀತಿಯಿಂದ ಆದರಗಳಿಂದ ಬೀಳ್ಕೊಡ್ತಾರೆ. ಗುರುಪ್ರೀತಿಯಿಂದ ಕೃತಾರ್ಥರಾಗಿರ್ತಕ್ಕಂಥ ಶ್ರೀಕೃಷ್ಣ ಬಲರಾಮರು ಮಥುರಾ ನಗರಿಗೆ ವಾಪಸ್ಸು ಬರ್ತಾರೆ. ಸಾಂದೀಪನಿಯ ಪುತ್ರ ತಾನು ತನ್ನ ಇಚ್ಛೆಗನುಸಾರವಾಗಿ ಮರಣವನ್ನು ಅಪ್ಪಿದೆನೆಂದು, ತನ್ನ ಬ್ರಹ್ಮಚರ್ಯಾದಿ ಫಲದಿಂದಲೋ ತಂದೆ ತಾತ ಮುತ್ತಾತಂದ್ರ ಪುಣ್ಯದಿಂದಲೋ ನನಗೆ ಯಮಲೋಕದಲ್ಲಿ ದಿವ್ಯವಾದ ಗೌರವ ಆದರಣೆ ಲಭ್ಯವಾಯಿತೆಂದು ಹೇಳ್ತಾನೆ. ಅಲ್ಲಿರುವ ಅದ್ಭುತ ವಿಶೇಷಗಳನ್ನು ತಾಯಿ ತಂದೆಯರಿಗೆ ಬಣ್ಣಿಸಿ ಹೇಳ್ತಾನೆ. ಮಗನ ಆಗಮನದಿಂದ ಸಾಂದೀಪನಿ ದಂಪತಿಗಳು ಆನಂದ ಸಾಗರದಲ್ಲಿ ತೇಲಾಡ್ತಾರೆ. ಸಾಂದೀಪನಿ ಮಹರ್ಷಿ ಬಹಳ ಕಾಲ ಧರ್ಮನಿರತನಾಗಿ ಗೃಹಸ್ಥಾಶ್ರಮದಲ್ಲಿದ್ದು ಅಸಂಖ್ಯಾತ ಶಿಷ್ಯರಿಗೆ ವಿದ್ಯೆಯನ್ನು ಧಾರೆ ಎರಿತಾ ಭಗವಂತನ ಕೈಂಕರ್ಯದಲ್ಲಿ ತೊಡಗಿರ್ತಾನೆ. ನಂತರ ಸನ್ಯಾಸಾಶ್ರಮಕ್ಕೆ ಕಾಲಿಟ್ಟು ಸರ್ವೇಶ್ವರನ ಅಡಿದಾವರೆಗಳಲ್ಲಿ ಚಿತ್ತವನ್ನು ಕೇಂದ್ರೀಕರಿಸಿ ಧ್ಯಾನಸ್ಥನಾಗ್ತಾನೆ. ಕೆಲವು ಕಾಲ ನಂತರ ಶ್ರೀಕೃಷ್ಣ ಕಟಾಕ್ಷದಿಂದ ಮಹಾಯೋಗಿ ಪುಂಗವರಿಗೂ ಅಲಭ್ಯವಾಗಿರ್ತಕ್ಕಂತಹ ಕೈವಲ್ಯ ಪದವಿಯನ್ನು ಗಳಿಸಿ ಚರಿತ್ರಾರ್ಥನಾಗ್ತಾನೆ. ಇಂದಿಗೂ ಕೂಡ ಸಾಂದೀಪಿನಿ ಮಹರ್ಷಿ ಅಂತಂದರೆ ಶ್ರೀಕೃಷ್ಣ ಬಲರಾಮರ ಗುರುವೆಂದೇ ಸ್ಮರಣೆಗೆ ಬರುತ್ತೆ. ಜಗದ್ಗುರುವಿಗೇ ಗುರುವಾಗಿರ್ತಕ್ಕಂಥ ಸಾಂದೀಪನಿಯ ಹಿರಿಮೆ ಗರಿಮೆಗೆ ಸಾಟಿ ಯಾವುದಿದೆ ಹೇಳಿ? ಈ ರೀತಿ ಸಾಂದೀಪನಿ ಮಹರ್ಷಿ ಪ್ರಾತಸ್ಮರಣೀಯರಾಗಿದ್ದಾರೆ. ಧನ್ಯವಾದಗಳು.